ಭವಸಾಗರವ ದಾಟಿಸು ತಂದೆ, ಬಹುಬಾಧೆ ಬಂಧನದಿ ಸಿಲುಕಿ ನಾನೊಂದೇ. ಪರಮಾತ್ಮ ವಾಸುದೇವ, ಭವಸಾಗರವ ದಾಟಿಸು ತಂದೆ, ಬಹುಬಾಧೆ ಬಂಧನದಿ ಸಿಲುಕಿ ನಾನೊಂದೇ. ನೋವು ನಗೆಗಳ ಈ ಕಡಲಲ್ಲಿ ಪರಮಾತ್ಮ, ನೋವು ನಗೆಗಳ ಈ ಕಡಲಲ್ಲಿ ಅಲೆ ಅಲೆ ತೇಲುತ ಬೀಳುತ ಸಾಗಿ, ಅಲೆ ಅಲೆ ತೇಲುತ ಬೀಳುತ ಸಾಗಿ, ತಾಮಸ ವೇತಕೋ ಕಾಣೆನು ದೇವಾ. ತಾಮಸ ವೇತಕೋ ಕಾಣೆನು ದೇವಾ. ಸ ಸ ಸ ತಾಮಸ ಮಮ ವೇದನೆ ಮಮ ತಾಳೆನು ದೇವಾ. ಸ ಸ ಸ ತಾಮಸ ಮಮ ವೇದನೆ ಗಗಗ ತಾಳೆನು ದೇವ. ತಾಮಸ ವೇತಕೋ ಕಾಳೆನು ದೇವ, ತಾಮಸ ವೇತಕೋ ತಾಳೆನು ದೇವ. ಭವಸಾಗರವ ದಾಟಿಸು ತಂದೆ, ಬಹುಬಾಧೆ ಬಂಧನದಿ ಸಿಲುಕಿ ನಾನೊಂದೇ. krishna krishna ಆ ಆ ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಎಂದಿಗೆ ಆ ಪರಮಪುರುಷನು ತನ್ನ ಅಭಯಹಸ್ತವನ್ನು ಎನ್ನ ಮಸ್ತಕದ ಮೇಲಿಡುವನು. ಯಾವಾತನು ಸಕಲ ಜೀವಿಗಳಿಗೆ ಆಧಾರನು, ಸಮಸ್ತಕ್ಕೂ ಕರ್ತನು. ಯಾವ ಮಹಿಮಾ ಪುರುಷನನ್ನು ನೋಡಲು ಹಗಲಲು ತಪಸ್ಸನ್ನಾಚರಿಸಿ ಬಳಲುತ್ತಿರುವರು ಅಂತ ಕರುಣಾನಿಧಿಯು ಸ್ವರೂಪಯು ಪರಮ ಸ್ವರೂಪಿಯಾದ ಶ್ರೀಕೃಷ್ಣ ಪರಮಾತ್ಮನು ಆ dhuryodhana ಬಳಿಗೆ ಹೋಗುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಏ ಪರಮಾತ್ಮ, ಅನಾಥ ಬಂದು ನಿನ್ನ ದಿವ್ಯ ಸ್ವರೂಪವನ್ನು ಪಡೆಯುವ ತನಕ ಈ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಎದುರಿಸನು. ಇಗೋ, ನಿನಗರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. krishna krishna krishna. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಬಕುತನ ಮೊರೆಯಾಲಿಸಿ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಬಕುತನ ಮೊರೆಯಾಲಿಸಿ. ಚೌರಿ ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲ ವಾರಿಜಮಾಲ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಸುದೇವ ಪಾಲ, ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲವುದೇ ನಿನ್ನಯ ಲೀಲಾ krishna. krishna. ಬಣ್ಣಿಸಲವುದೇ ನಿನ್ನಯ ಲೀಲಾ, ಬಣ್ಣಿಸಲವುದೇ ನಿನ್ನಯ ಲೀಲಾ, ಬಣ್ಣಿಸಲವುದೇ ನಿನ್ನಯ ಲೀಲಾ, ಬಣ್ಣಿಸಲವುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತೋರಯ. ಪರಮಾತ್ಮ ವಾಸುದೇವ, ನೀರಜಲೋಚನ ದರುಶನ ತೋರೆಯ, ಕೇಳಿ ನೀ ಬಾರೆಯ ಮುರಾರಿ, ಭಕುತನ ಮೊರೆಯಾಲಿಸಿ ಚೌರಿ ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ಧನ್ಯನಾದೆ ಪರಮಾತ್ಮ, ಧನ್ಯನಾದೆನು ವಾಸುದೇವ, ಧನ್ಯನಾದೆನು ವಾಸುದೇವ. ಪರಮಾತ್ಮ ದರ್ಶನವಿತ್ಯ ತಂದೆ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶಪಥ ರಾಮನ ಪೋಲ್ವ, ಶತವಂದನವಯ್ಯ ಶತಪತ್ರಗಳ ನೇತ್ರ krishna, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದಯರ ರಸ, ಮುಕ್ಕೋಟಿ ವಂದನವಯ್ಯ ಮುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ. ಪರಮಾತ್ಮ
vidhura,
ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ ವಾಸುದೇವ, ಬೆಳಗಿದೆಯ ಮನ ಮಂದಿರದಿ, ಅರುಷದಿಯಾಂದ ಕಾರ ಮನದಿ, ಪರಮಾತ್ಮ ಹರಿಸಿದೆಯ ಅಂದ ಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ
vidhura,
ವಾಸುದೇವ,
ಈಗೇನ vidhura?
ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ತಂದೆ. ಪರಮಾತ್ಮ ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ತಂದೆ, ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ. ಪರಮಾತ್ಮ
vidhura,
ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯ. ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯ. ಹರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಡಿಸಿದೆಯ. ಹರಿಯನಂತ ಗುಣ ರೂಪವೇ ನಿನ್ನ ಮನದಲ್ಲಿ ಜಯಿಸುವೆನು. ನಮೋ ನಾರಾಯಣ, ನಮೋ ನಾರಾಯಣ, ನಮೋ ನಾರಾಯಣ. ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂದ ಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ, ಮಂದಿರದಿ, ಮಂದಿರದಿ. ಧನ್ಯನಾದೆನು ಪರಮಾತ್ಮ, ಧನ್ಯನಾದೆನು.
ಭಕ್ತ ಶಿರೋಮಣಿ, ಕುಶಲವೇ?
ಸರ್ವರೂ ಕುಶಲುಗಳು,
bheeshma ದ್ರೋಣಾದಿಗಳು ಎಲ್ಲರೂ ಕುಶಲವೇ?
ಸರ್ವರೂ ಕುಶಲು ಪರಮಾತ್ಮ. ಆದರೆ ಈ ದೀನನ ಮೇಲೆ ದಯೆ ತೋರಿ ಇಂದಿಗೇ ದರ್ಶನವಿತ್ತೆಯಾ ತಂದೆ ಪರಮಾತ್ಮ.
vidhura,
ನಿನ್ನ ಪಾದ ಧೂಳಿಂದ ನನ್ನ ಕುಟೀರವು ಪವಿನ ಪವಿತ್ರವಾಯಿತು, ನನ್ನ ಜನ್ಮವು ಸಾರ್ಥಕವಾಯಿತು ಪರಮಾತ್ಮ.
vidhura, ನಿನ್ನ ಕೊಂಡಾಟವು ಹಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವ ಕಾರಣ ತಿನ್ನಲು ಏನಾದರೂ ಆಹಾರವನ್ನು ಕೊಡು vidhura.
ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಿಸಿಕಿಟ್ಟುಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಾರೆ ತಮಗೆ ಈ ದೀನನಾದ ಬಡವನಲ್ಲಿ ಕೊಡುವುದೇನಿದೆ ದೇವ?
ನನ್ನನ್ನು ಪರೀಕ್ಷಿಸುತ್ತಿರುವೆ ದೇವ. vidhura, ಸದಾ ನನ್ನನ್ನೇ ಧ್ಯಾನಿಸುತ್ತಾ ನಲವತ್ತು ವರ್ಷಗಳಿಂದಲೂ ಈ ಕುಟೀರದಲ್ಲಿ ವಾಸ ಮಾಡಿಕೊಂಡಿರುವೆ. ಕಾಮಕ್ರೋಧಾದಿಗಳಿಗೆ ಎಡೆಗೊಡದೆ ಈ ಕುಟೀರದಲ್ಲಿ ವಾಸ ಮಾಡಿಕೊಂಡರು. ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನೀನು, ನಿನ್ನ ಭಕ್ತಿಯನ್ನು ನಾನು ಏನು ಹರಿಯದವನೆಂದು ತಿಳಿದಿರುವೆಯಾ vidhura?
ಪರಮಾತ್ಮ.
vidhura,
ಪರಮಾತ್ಮ.
ಕೊಡವಿಯೋಳ್ ಭಕ್ತ ಶಿರೋಮಣಿ ನೀನೇ. vidhura,
ಪರಮಾತ್ಮ.
ಕೊಡವಿಯೋಳ್ ಭಕ್ತ ಶಿರೋಮಣಿ ನೀನೇ, ಬಲ್ಲೆ ನಿನ್ನಯ ಮನವ vidhura, ಬಲ್ಲೆ ನಿನ್ನಯ ಮನವ. vidhura,
ಪರಮಾತ್ಮ.
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. vidhura, ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಎತ್ತ ಪೋದರು ಮನ ಏತ್ತಲೆ ಬಾರ್ಪೋದೋ,
ಪರಮಾತ್ಮ.
ಎತ್ತ ಪೋದರು ಮನ ಏತ್ತಲೆ ಬಾರ್ಪೋದೋ, ಶಕ್ತನೆಂದೆನಿಸಿಹ vidhura. ಶಕ್ತನೆಂದೆನಿಸಿಗ ಭಕ್ತ ಸುಯೋಧನ. vidhura,
ಪರಮಾತ್ಮ.
ಶಕ್ತನೆಂದೆನಿಸಿಗ ಭಕ್ತ ಸುಯೋಧನ, ಉತ್ತಮ ನಿನಗಿಂತ ಉತ್ತಮ ನೆನಿಪಾನೆ, ಭಕ್ತನೇ ನಿನಗಿಂತ ಉತ್ತಮ ನೆನಿಪಾನೆ, ಬಲ್ಲೆ ನಿನ್ನಯ ಮನವ vidhura, ಬಲ್ಲೆ ನಿನ್ನಯ ಮನವ ಆ vidhura. ಹೀಗಿರುವಾಗ ಮೊದಲು ಏನಾದರೂ ತಿನ್ನಲು ಆಹಾರವನ್ನು ಕೊಡು vidhura.
ಪರಮಾತ್ಮ. ಪರಮಾತ್ಮ, ಈ ದೇಹವೇ ನಿಮ್ಮದಿರುವಾಗ ಈ ದಿನನಲ್ಲಿ ಕೊಡುವುದೇನಿದೆ ದೇವ? ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ.
ಏನು vidhura? ಕ್ಷೀರವೇ? ಅದು ನನಗೆ ಬಹಳ ಪ್ರಿಯವಾದ ಆಹಾರವಲ್ಲವೇ vidhura?
ಹಿಂದೆ ಕುಚೇಲನು ಭಕ್ತಿಯಿಂದ ತಂದಿದ್ದ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿದೆ. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಕಚ್ಚಿ ಹಾರಿಸಿಟ್ಟಿದ್ದ ಹಣ್ಣಿನ ರುಚಿಯು ಆಹ್ ಈಗಲೂ ಸವಿದಂತಿದೆ vidhura. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯದ್ಭುತವಾದದ್ದು. ಎಲ್ಲಿ ಆ ಕ್ಷೀರವನ್ನು ಕೊಡುವನಾಗು vidhura. vidhura, vidhura, ಏಕೆ ತವಕ ಪಡುತ್ತಿರುವೆ?
ಪರಮಾತ್ಮ, ಪರಮಾತ್ಮ, ಈಗ ಇಟ್ಟಿದ್ದ ಕ್ಷೀರವನ್ನು ತಮಗರ್ಪಿಸಿ ನಾನು ಸೇವಿಸಿ ಬಿಟ್ಟೆನಲ್ಲ.
ಏನಾಯಿತು? ಏನು vidhura, ನನಗರ್ಪಿಸಿದೆಯಾ?
ಹೌದು ತಂದೆ.
ನನಗರ್ಪಿಸಿದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ vidhura? ಎಲ್ಲಿ ಆ ಪಾತ್ರೆಯನ್ನು ಕೊಡುವನಾಗು vidhura.
ಆಗ ಬನ್ನಿ ಪರಮಾತ್ಮ. ಪರಮಾತ್ಮ,
vidhura, ಪಾತ್ರೆಯ ತಳ ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನು ಎಂತಹ ಸುಳ್ಳುಗಾರನಯ್ಯ vidhura.
ಪರಮಾತ್ಮ, ಆ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯೂ ಕೂಡ ನೆನೆಯುವಂತಿಲ್ಲವಲ್ಲ ದೇವ.
vidhura, ಏಕೆ ನೆನೆಯುವುದಿಲ್ಲ?
ಪರಮಾತ್ಮ,
ಇದೋ ನೋಡುತ್ತಿರು. ಯೋಗಮಾಯೇ ಜಾಗೃತಳಾಗು.
ಧನ್ಯನಾದೇನು ಪರಮಾತ್ಮ, ಧನ್ಯನಾದೇನು
vidhura,
ಪರಮಾತ್ಮ.
ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿದೆಯಲ್ಲ, ನೀನು ಕೊಟ್ಟ ಕ್ಷೀರವು ತೃಪ್ತಿಯಾಗಿ ಇಗೋ ಕ್ಷೀರ ಸಾಗರವೇ ಉಕ್ಕಿ ಹರಿಯುತ್ತಿರುವುದು.
ಪರಮಾತ್ಮ.
ಅದನ್ನು ನೋಡುವನಾಗು vidhura.
ಓಹೋ ಪರಮಾತ್ಮ, ಧನ್ಯನಾದೆನು ಪರಮಾತ್ಮ, ಧನ್ಯನಾದೆನು. ಬ್ರಹ್ಮಾಂಡದೀಶಂ ಭುವಿಯೋಳ್ ಭಕ್ತ ಜನ ಪರಿಪಾಲಿತಂ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ಪರಮಾತ್ಮ ವಾಸುದೇವ
ಸಾಗರ ಶಯನ.
ಸಾಗರ ಶಯನ ಕ್ಷೀರಸಾಗರ ಶಯನ. ಪರಮಾತ್ಮ
ಹ್ಮ್
ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಕ್ಷೀರಸಾಗರ ಶಯನ.
vidhura,
ಪರಮಾತ್ಮ
ವಾಮನ ರೂಪದ
ವಾಮನ ರೂಪದ ಬಲಿಧರ ನಿನ್ನ ನಾಮಾಭಿಷೇಕವು ಬಲುವ ಮರ. ಪರಮಾತ್ಮ ವಾಮನ ರೂಪದ ಬಲಿಧರ ನಿನ್ನ ನಾಮಾಭಿಷೇಕವು ಬಲುವ ಮರ.
vidhura,
ಪಾಮರೊಳುನೆ ಕರುಣೆಯ ತೋರೆಯ ಪಮರಳೊನೆ ಕರುಣೆಯ ತೋರೆಯ ತಾಮಸ ವೇತಕೋ ದಾಮೋದರ ತಾಮಸ ವೇತಕೋ ದಾಮೋದರ ಸಾಗರ ಶಯನ ಸ್ಥಿರ ಸಾಗರ ಶಯನ ಲೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ. ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ.
vidhura,
ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ಪರಮಾತ್ಮ, ತಾವು ದಯಮಾಡಿಸಿದ ಕಾರಣವೇನೆಂಬುದನ್ನು ತಿಳಿಯಬಹುದೇ ತಂದೆ?
vidhura, ನಾನಿಂದು ಕಾರ್ಯಾರ್ಥವಾಗಿ ಬಾ ಪಾಂಡವರ ರಾಯಭಾರಿಯಾಗಿ ಆ dhuryodhana ಸಭೆಗೆ ತೆರಳುತ್ತಿರುವೆನು.
ಪರಮಾತ್ಮ, ಪಾಂಡವರನ್ನು ರಕ್ಷಿಸುವ ಭಾರ ತಮ್ಮದು. ಪಾಂಡವರನ್ನು ರಕ್ಷಿಸಿ ಭಕ್ತ ರಕ್ಷಕವೆಂಬ ಬಿರುದನ್ನು ಪಡೆದೆ. ನಿಮ್ಮನ್ನು ಪಡೆದ ವಸುದೇವಕ್ಕೆ ದೇವಿಕೆಯರೇ ಧನ್ಯರು.
ನಿಮ್ಮ ಮನ್ ನಿಮ್ಮ
ಮಹಿಮೆ
ನಿಮ್ಮ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು.
vidhura
ಪರಮಾತ್ಮ.
ಬಿಡಲಾರೆ ಕೇಳು vidhura, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ ನಾ ದಂದರೆ ಕೇಳು vidhura. vidhura
ಪರಮಾತ್ಮ.
ಹೃದಯ ಸೋತರು ಸದ್ಧರ್ಮದೊಳಿರಲು, ಹೃದಯ ಸೋತರು ಸದ್ಧರ್ಮದೊಳಿರಲು, ಅತಿವ್ಯತೆಯೇತರು ಕುರುನಂದನರು. vidhura
ಪರಮಾತ್ಮ.
ಅತಿವ್ಯತೆಯೇತರು ಕುರುನಂದನರು, ಸತ್ಯವಂತರಿಗಿದು
ಪರಮಾತ್ಮ.
ಸತ್ಯವಂತರಿಗಿದು ಸ್ಥಿರವಲ್ಲವೇಕೆ, ಕುಟಿಲ ಮತಿಗಳಿಗಹುದೇ ಶುಭ ಜಯವೋ. vidhura
ಪರಮಾತ್ಮ.
ಕುಟಿಲ ಮತಿಗಳಿಗೆ ಶುಭವಾಹುದೇ, ಬಿಡಲಾರೆ ಕೇಳು vidhura, ಬಿಡಲಾರೆ ಕೇಳು vidhura, ಧರ್ಮವ ಹದಗೆಡಿಸುವರನು ಸೆದೆ ಬಡಿಯದೆ ನಾ, ಬಿಡಲಾರೆ ಕೇಳು vidhura. vidhura
ಪರಮಾತ್ಮ.
ತಾನೆಂದು ಬಲು ಗರ್ವದೆಮ್ಮೆರವ ಕುರುಕುಲವನು ದರೆ ಸಹಿಸುವುದೇ,
ಪರಮಾತ್ಮ.
ತಾನೆಂದು ಬಲು ಗರ್ವದೆಮ್ಮೆರವ ಕುರುಕುಲವನು ದರೆ ಸಹಿಸುವುದೇ, ಕೆಣಕೆ ಕೇಸರಿಯ ಬಣಕು ಜಂಬೂಕ ಕದನದಲ್ಲಿ ಜಯಗಳಿಸುವನೇ. vidhura
ಪರಮಾತ್ಮ.
ಕೆಣಕೆ ಕೇಸರಿಯ ಬಣಕು ಜಂಬೂಕ ಕದನದಲ್ಲಿ ಜಯಗಳಿಸುವನೇ, ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು, ಮದಂದರವರಂ ಪತನ ಗೈಯುತ್ತೆ ಯುಧಿಷ್ಠರಿಗೆ ಜಯ ಸ್ಥಿರಗೊಳಿಪೆ, ಬಿಡಲಾರೆ ಕೇಳು vidhura, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ ನಾ, ಬಿಡಲಾರೆ ಕೇಳು vidhura.
ಪರಮಾತ್ಮ.
vidhura, ನನ್ನ ಸೋದ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ಗೋಪ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ dhuryodhana ನ ಆಸ್ಥಾನಕ್ಕೆ ಬರುವೆನು. ನೀನೂ ಸಹ ಅಲ್ಲಿಗೆ ಬರುವನಾಗು.
ಆಗಬಹುದು ಪರಮಾತ್ಮ.
ಅಲ್ಲಿ ಎಂದೂ ನಡೆಯದ ವಿಚಿತ್ರವೊಂದು ನಡೆಯುವುದು, ಅದನ್ನು ನೀನೂ ಸಹ ನೋಡುವೆಯಂತೆ vidhura.
ಆಗಲಿ ಪರಮ ಆಗಬಹುದು ಪರಮಾತ್ಮ.